ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಲೈವ್ ಬಂದಾಗ ಅಥವಾ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ತರಗತಿಗೆ ಜಾಯಿನ್ ಆಗ್ಬಹುದು. ಮುಂಬರುವಂಥ ಸಾಮಾನ್ಯ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ K P S C group C non technical, F D A, S D A ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಇವತ್ತು ತಗೊಂಡಿರೋ ಪ್ರಶ್ನೆ ಪತ್ರಿಕೆ ಐದು ಎರಡು ಎರಡು ಸಾವಿರದ ಹದಿನೇಳರಂದು ನಡೆದಂಥ ಎಫ್ ಡಿ ಎ ಪ್ರಶ್ನೆ ಪತ್ರಿಕೆ, ಕ್ವಶನ್ ಪೇಪರ್ ಕೋಡು ನೂರ ಅರವತ್ತ ಎಂಟು, ವರ್ಷನ್ ಸಿ ಅಂದರೆ ನಾವೇನು ವರ್ಷನ್ ಎ ವರ್ಷನ್. ನಿಮಗೇನಾದರೂ ಕೀ ಆನ್ಸರ್ ಮತ್ತು ರಿವೈಸ್ಡ್ ಕೀ ಆನ್ಸರ್ ಮಾಹಿತಿ ಬೇಕು ಅಂತ ಹೇಳಿದ್ರೆ ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಸಾರಿ, ಒಂದು ಬದಲಾವಣೆ, ಸಿ ಸೀರೀಸ್. ಆಡಿಯೋ ಮತ್ತೆ ವಿಡಿಯೋ ಕ್ಲಿಯರ್ ಇದೆಯಾ? ಎಫ್ ಡಿ ಎ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಇದರಲ್ಲಿ ಒಟ್ಟು ನೂರು ಪ್ರಶ್ನೆಗಳಿದಾವೆ. ಮುಂಬರುವಂಥ ಎಫ್ ಡಿ ಎಸ್ ಟಿ ನೇಮಕಾತಿನಲ್ಲಿ ನೂರು ಪ್ರಶ್ನೆಗಳಿರ್ತಾವ ಅಥವಾ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ರೀತಿ ಮೂವತ್ತೈದು ಪ್ರಶ್ನೆಗಳಾಗ್ತಾವ ಅನ್ನೋದ್ರ ಬಗ್ಗೆ ತುಂಬ ಜನ ಡೌಟ್ಸ್ ಕೇಳ್ತೀರಾ. ನನಗೂ ನಿಖರವಾದಂಥ ಮಾಹಿತಿ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಯೂಟ್ಯೂಬ್ ಚಾನಲ್ಲಿ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಒಂದ್ಸಲ ನೋಡಿ.
ಸೂಚನೆ ಇದೆ, ಕೆಳಗಿನ ಪದಗಳಿಗೆ ಒಂದರಿಂದ ಒಂಬತ್ತು ಅವುಗಳ ಮುಂದೆ ಸೂಚಿಸಿದ ಪರ್ಯಾಯ ರೂಪಗಳಲ್ಲಿ ಸಮಾನಾರ್ಥಕವಾದ ಅಥವಾ ಅತಿ ಸಮೀಪ ಸಮೀಪದ ಅರ್ಥವುಳ್ಳ ರೂಪವನ್ನು ಗುರುತಿಸಿ ಅಂತ. ನಿಮಗೆ ನೂರು ಪ್ರಶ್ನೆಗಳಿದ್ದಾಗ ಅರ್ಥಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ಅಂತ ಹೇಳಿದ್ರೆ ಐದು, ಆರು, ಏಳು ಇರುತ್ತೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಂಬತ್ತು ಕೊಟ್ಟಿದ್ದಾರೆ. ಅವರೇ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಮೀನ್ ಎಂದರೆ ಹೊಳೆಯುವ, ಮೀಯು, ಮೇಯು, ಆಕಾಶ. ಮೀನ್ ಅಂದ್ರೆ ಹೊಳೆಯುವ ಅಂತ. ಇದು ಎಕ್ಸಾಂಪಲ್, ಅವರೇ ಕೊಟ್ಟಿರ್ತಕ್ಕಂಥ ಎಕ್ಸಾಂಪಲ್. ಮುಂಬರುವಂಥ ಪರೀಕ್ಷೆಗಳಲ್ಲಿ ನಿಮಗೆ ಅನುಕೂಲ ಆಗುತ್ತೆ ಅನ್ನೋ ಗಮನದಲ್ಲಿಟ್ಕೊಂಡು ಇಲ್ಲಿ ಹೇಳಿದೆ ಅಷ್ಟೇ. ನೆಕ್ಸ್ಟು ಒಂದನೇ ಪ್ರಶ್ನೆ, ಕಡಸು ಎಂದರೆ ಗಟ್ಟಿ, ಹಸು, ನಾಶಪಡಿಸು, ಕತ್ತರಿಸು. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಪದಗಳರ್ಥ ಸ್ವಲ್ಪ ಕಠಿಣವಾಗಿದ್ದಾವೆ. ಮತ್ತೆ ಎಫ್ ಡಿ ಎಸ್ ಟಿನಲ್ಲಿ ನಕಾರಾತ್ಮಕ ಅಂಕ ಇರಲಿಲ್ಲ, ಹಾಗಾಗಿ ನೂರಕ್ಕೆ ನೂರು ಪ್ರಶ್ನೆನೂ ಅಟೆಂಡ್ ಮಾಡ್ತಾ ಇದ್ರು. ಎರಡನೇದು F D S T F D ಎನಲ್ಲಿ ಪದಗಳ ಅರ್ಥ ಕಠಿಣವಾಗಿರ್ತವೆ, ಎಸ್ ಡಿ ಎನಲ್ಲಿ ಸ್ವಲ್ಪ ಸರಳವಾಗಿರ್ತವೆ. ಕಡಸು, ನೀವು ಪದಗಳ ಅರ್ಥವನ್ನ ಬರಿಬೇಕಾದ್ರೆ ನಾನು ನಿಮಗೆ ತುಂಬ ಸರಿ ಹೇಳಿದ್ದೀನಿ, ಸ್ವಲ್ಪ ಲಿಪಿಯಲ್ಲಿ ಹೋಲಿಕೆ ಆಗೋ ರೀತಿಯಲ್ಲಿ ಇರ್ತವೆ ಆಪ್ಷನ್ಗಳು, ಅವು ಸಾಮಾನ್ಯವಾಗಿ ಉತ್ತರ ಆಗಿರಲ್ಲ, ಅದನ್ನು ನೀವು ಗಮನಿಸ್ಕೊಳ್ಳಿ. ಗಟ್ಟಿ, ಹಸು, ನಾಶಪಡಿಸು, ಕತ್ತರಿಸು. ಈ ಪದ ಎಲ್ಲಿ ಬಳಕೆ ಆಗುತ್ತೆ ಅಂತ ನೋಡಿದ್ರೆ, ಎಲ್ಲಿ ಬಳಸ್ತಾರೆ ಅಂತ ನೋಡಿದ್ರೆ ಇದಕ್ಕೆ ನೀವು ಸರಿಯಾದಂಥ ಉತ್ತರವನ್ನ ಗುರುತಿಸ್ಬೋದು. ಕಡಸು ಅಂದ್ರೆ ಹಸು. ಪ್ರಶ್ನೆ ಎರಡು, ಬಾನ್ ಎಂದರೆ ಆಕಾಶ, ಸೂರ್ಯ, ಬಾನಿ, ಅನ್ನ. ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳನ್ನ ನೀವು ಗಮನಿಸಬೇಕು ಡಿಕ್ಷನರಿ ನೋಡ್ಬೇಕಾದ್ರೆ. ಅಲ್ಪಪ್ರಾಣದ ಅರ್ಥನೇ ಬೇರೆ ಆಗುತ್ತೆ, ಮಹಾಪ್ರಾಣದ ಅರ್ಥನೇ ಬೇರೆ ಆಗುತ್ತೆ. ಆಕಾಶ, ಸೂರ್ಯ, ಬಾನಿ, ಅನ್ನ. ನಾನು ಆಗ್ಲೇ ನಿಮ್ಗೆ ಹೇಳಿದ್ನಲ್ಲ, ಒಂದು ಹೋಲಿಕೆ ಆಗೋ ರೀತಿನಲ್ಲಿ ಇರುತ್ತೆ ಅಂತ. ಅಲ್ಪ ಪ್ರಾಣವನ್ನು ಒಳಗೊಂಡಿದ್ರೆ ಆಕಾಶ, ಮಹಾಪ್ರಾಣ ಇದ್ರೆ ಅದು ಸೂರ್ಯ ಅಂತ ಅರ್ಥ.
ಈ ಬಾನ್ ಅನ್ನೋದು ಅಲ್ಪ ಪ್ರಾಣ ಇರೋದು ಕನ್ನಡ ಪದ, ಮಹಾಪ್ರಾಣ ಇರುವಂಥದ್ದು ಸಂಸ್ಕೃತ ಪದ. ಪ್ರಶ್ನೆ ಮೂರು, ಕುರುಳು ಎಂದರೆ ಕೊರಳು, ಕರುಳು, ಕೂದಲು, ಒರಳು. ಇಲ್ಲಿ ಲಿಪಿಯಲ್ಲಿ ಹೋಲಿಕೆ ಆಗೋ ರೀತಿನೇ ಮೂರು ಆಪ್ಷನ್ಗಳಿರ್ತವೆ ನೋಡಿ ಇಲ್ಲಿ. ಅಂದ್ರೆ ಅದು ಉತ್ತರ ಆಗಿರ್ಲೇಬಾರ್ದು ಅಂತ ಏನಿಲ್ಲ, ಬಹುತೇಕ ಸಲ ಆಗಿರಲ್ಲ, ಕೆಲವೊಂದು ಸರಿ ಆಗಿರುತ್ತೆ. ನೀವು ಸಾಹಿತ್ಯ ಚರಿತ್ರೆಯನ್ನ ಓದಬೇಕಾದ್ರೆ ಹಳಗನ್ನಡ ಪೊನ್ನ ಕುರುಳುಗಳ ಸವಣ ಅಂತ ಒಂದು ಬಿರುದಿದೆ ಅವನು, ಕುರುಳುಗಳ ಸವಣ. ಕುರುಳು ಅಂದ್ರೆ ಕೂದಲು. ಹಾಗೆ ನಾಲ್ಕನೇ ಪ್ರಶ್ನೆ, ಕರಿಮುಖ ಎಂದರೆ? ಈ ತರದ ಪ್ರಶ್ನೆಗಳನ್ನ ನೀವು ಗೆಸ್ ಮಾಡಿ ಬರಿಬಹುದು. ಕರಿ ಅಂದ್ರೆ ಪದದ ಅರ್ಥ ಏನು, ಮುಖ ಪದದ ಅರ್ಥ ಏನು? ಕರಿ ಅಂದ್ರೆ ಆನೆ ಅಂತ. ಇಲ್ಲಿ ಕಪ್ಪು ಮುಖದವನು, ಕೋತಿ, ಆನೆ, ಗಣಪತಿ. ಕರಿ ಅಂದ್ರೆ ಆನೆ, ಅಂದ್ರೆ ಕರಿಮುಖ ಅಂದ್ರೆ ಕರಿಮುಖ ಗಣಪತಿ ಅಥವಾ ಗಣೇಶ. ಐದನೇ ಪ್ರಶ್ನೆ, ಬೆನ್ನೀರು ಎಂದರೆ? ಬೆವರು, ಬೆನ್ನಿಗೆ ಹಾಕುವ ನೀರು, ಬಿಸಿ ನೀರು, ಸಮುದ್ರ. ಈ ಪದಗಳ ಅರ್ಥವನ್ನ ಎಲ್ಲಿಂದ ಕೊಟ್ಟಿದ್ದಾರೆ ಅಂತ ನಿಮಗೆ ಅನ್ನಿಸ್ಬೋದು. ಇವೆಲ್ಲ ಹಳಗನ್ನಡ ಕಾವ್ಯಗಳಲ್ಲಿ ಬಳಕೆ ಆಗಿರ್ತಕ್ಕಂಥ ಶಬ್ದಗಳು. ಬೆನ್ನೀರು ಅಂತ ಈಗ ನಾವು ಹೆಚ್ಚು ಪದ ಬಳಸ್ತಾ ಇಲ್ಲ.
ಹಳಗನ್ನಡ ಕಾವ್ಯಗಳಲ್ಲಿ, ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಅಥವಾ ಇತರೆ ಕಾವ್ಯಗಳಲ್ಲಿ ಈ ಪದಗಳೆಲ್ಲ ಬಳಕೆ ಆಗಿದ್ದಾವೆ. ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಕಾಯ್ದ ಬೆನ್ನು ಮನೆ ಸುಡದು ಅನ್ನುವಂಥ ಒಂದು ವಾಕ್ಯ ಇದೆ. ನಾನು ನಿಮಗೆ ಆಗಲೇ ಹೇಳಿದೆ, ಇಲ್ಲಿ ಬೆವರು, ಬೆನ್ನಿಗೆ ಹಾಕುವ ನೀರು, ಬಿಸಿ ನೀರು, ಲಿಪಿಯಲ್ಲಿ ಹೋಲಿಕೆ ಇರ್ತವೆ, ಹೋಲಿಕೆ ಇರೋ ರೀತಿ ಮಾಡಿರ್ತಾರೆ ಅಂತ. ಈ ಮೂರು ಆಪ್ಷನ್ಗಳು ನೋಡಿ. ಬೆನ್ನೀರಂದ್ರೆ ಬಿಸಿ ನೀರು, ಮುನ್ನೀರಂದ್ರೆ ಸಮುದ್ರ ನೀರು, ಮುನ್ನೀರ್ ಮುಂದಿನ ನೀರು, ಮುನ್ನೀರಂದ್ರೆ ಸಮುದ್ರದ ನೀರು. ಪ್ರಶ್ನೆ ಆರು, ಭ್ರಮರ ಎಂದರೆ ಭ್ರಮೆ, ಒಂದು ಜಾತಿಯ ಮರ, ಹೊಗೆ, ದುಂಬಿ. ಭ್ರಮರ ಎಂದರೆ ದುಂಬಿ. ಪ್ರಶ್ನೆ ಏಳು, ಕೇತನ, ಸಿಂಹಕೇತನ, ಆಮೇಲೆ ಇನ್ನೊಂದು ಪದ ಬರುತ್ತೆ. ಆ ಪದಗಳನ್ನ ಯಾವ ಅರ್ಥದಲ್ಲಿ ಬಳಸಿದ್ದಾರೆ ಅಂತ ನೋಡ್ಕೊಂಡ್ರೆ ನೀವು ಆನ್ಸರ್ ಮಾಡಬಹುದು. ಕೇತನ ಎಂದರೆ ಚೇತನ, ಕೇತು, ಬಾವುಟ, ಹೊಲ, ಗದ್ದೆ. ಕೇತನ ಅಂದ್ರೆ ಬಾವುಟ. ಎಂಟನೇ ಪ್ರಶ್ನೆ, ಒಲುಮೆ ಎಂದರೆ ಹೋಲುವುದು, ಕುಲುಮೆ, ಪ್ರೀತಿ, ಒತ್ತಾಯ. ನಿಮಗೆ ನೂರು ಪ್ರಶ್ನೆಗಳಲ್ಲಿ ಈ ರೀತಿ ಪದಗಳ ಅರ್ಥ ಒಂಬತ್ತು ಕೊಟ್ಟಿದ್ದಾರೆ. ಒಂಬತ್ತರಲ್ಲಿ ನೋಡಿ ಮೂರರಿಂದ ನಾಲ್ಕು ಈಸಿ ಇದ್ದಾವೆ, ಎರಡರಿಂದ ಮೂರು ಸರಾಸರಿ ಅವರೇಜ್ ಇದ್ದಾವೆ, ಇನ್ನೊಂದು ಎರಡರಿಂದ ಮೂರು ಪ್ರಶ್ನೆಗಳು ಕಠಿಣವಾಗಿದ್ದಾವೆ. ಯಾರು ಪದಗಳ ಅರ್ಥವನ್ನು ಸರಿ ಮಾಡ್ತಾರೆ ಅಂದ್ರೆ ಒಂಬತ್ತಕ್ಕೆ ಎಂಟು, ಕನಿಷ್ಠ ಏಳು, ಅವ್ರದ್ದು ಮಾತ್ರ ಒಳ್ಳೆ ಸ್ಕೋರ್ ಆಗುತ್ತೆ, ಅಂದರೆ ಸೆಲೆಕ್ಷನ್ ಸ್ಕೋರ್ ಆಗುತ್ತೆ. ನೈಂಟಿ ಕ್ರಾಸ್ ಆಗಬೇಕು ಅಂದರೆ ನೂರು ಪ್ರಶ್ನೆ ಇದ್ದಾಗ ನೈಂಟಿ ಕ್ರಾಸ್ ಆಗಬೇಕು ಅಂತ ಹೇಳಿದ್ರೆ ನೀವು ಪದಗಳ ಅರ್ಥವನ್ನು ಚೆನ್ನಾಗಿ ಓದ್ಕೋಬೇಕು, ಚೆನ್ನಾಗಿ ಅಟೆಂಡ್ ಮಾಡಬೇಕು.
ಒಲುಮೆ ಪದದ ಅರ್ಥ ಪ್ರೀತಿ. ಪ್ರಶ್ನೆ ಒಂಬತ್ತು, ಕೌಸ್ತುಭದ ಕೌಸ್ತುಭಧರ ಎಂದರೆ? ಶಿವ, ವಿಷ್ಣು, ಬ್ರಹ್ಮ, ಭೀಮ. ಈ ಥರದ ಪದಗಳನ್ನ ಪದಗಳ ಸರಿ ರೂಪಕ್ಕೂ ನೀವು ನೋಡ್ಕೊಳ್ಳಿ. ಕೌಸ್ತುಭಧರ ಎರಡು ಕಡೆ ಮಹಾಪ್ರಾಣಾಕ್ಷರಗಳು ಬರ್ತವೆ. ಈ ಥರದವನ್ನ ಪದಗಳ ಸರಿ ರೂಪಕ್ಕೆ ಪ್ರಶ್ನೆ ಕೊಡ್ತಾರೆ. ಕೌಸ್ತುಭಧರ, ಕೌಸ್ತುಭಧರ ಎಂದರೆ ವಿಷ್ಣು. ಇವಿಷ್ಟು ಪದಗಳ ಅರ್ಥ. ಅನಂತರದಲ್ಲಿ ನಿಮಗೆ ವಿರುದ್ಧಾರ್ಥ ಪ್ರಶ್ನೆಗಳು ಸೂಚನೆ ಕೊಟ್ಟಿದ್ದಾರೆ ನೋಡಿ. ಕೆಳಗೆ ಕೊಟ್ಟಿರುವ ಪದಗಳಿಗೆ ಪ್ರಶ್ನೆ ಸಂಖ್ಯೆ ಹತ್ತರಿಂದ ಹದಿನೇಳು ವಿರುದ್ಧಾರ್ಥಕ ಪದಗಳ ಮುಂದೆ ಕೊಟ್ಟಿರುವ ಪರ್ಯಾಯ ರೂಪಗಳಿಂದ ಗುರುತಿಸಿ ಅಂತ. ಪದಗಳ ಅರ್ಥ ಆದ್ಮೇಲೆ ವಿರುದ್ಧಾರ್ಥಕ ಪ್ರಶ್ನೆಗಳಿರ್ತವೆ. ಅಂದ್ರೆ ಇದೇ ರೀತಿ ಇರಬೇಕು ಅಂತೆಲ್ಲ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳು ಈ ರೀತಿ ಇರ್ತವೆ, ಕೆಲವೊಂದು ಸರಿ ಮಿಶ್ರಣ ಆಗಿರ್ತವೆ. ಆದ್ರೆ ಅರ್ಥಗಳು ಒಂದ್ ಕಡೆ ಇರ್ತವೆ, ವಿರುದ್ಧಾರ್ಥ ಒಂದ್ ಕಡೆ ಇರ್ತವೆ, ನುಡಿಗಟ್ಟು ಒಂದ್ ಕಡೆ ಇರ್ತವೆ. ವಿರುದ್ಧಾರ್ಥಕ ಪದಗಳು ಸ್ವಲ್ಪ ಕಷ್ಟ ಆಗ್ತವೆ ಅರ್ಥಗಳಿಗೆ ಹೋಲಿಕೆ ಮಾಡಿದಾಗ. ಆದ್ರೆ ಅರ್ಥಗಳು ಕರೆಕ್ಟಾಗಿ ಗೊತ್ತಿದ್ರೆ ನಾವು ವಿರುದ್ಧಾರ್ಥಕ ಪದಗಳನ್ನು ಗುರುತಿಸಬಹುದು. ಉದಾಹರಣೆ ಕೊಟ್ಟಿದ್ದಾರೆ ನೋಡಿ, ತೆಂಕಣ ಈ ಪದದ ವಿರುದ್ಧಾರ್ಥಕ ಪದ. ನೀವು ಕೊಟ್ಟಿರುವಂತ ಪದದ ಅರ್ಥ ನೋಡಬೇಕು. ಮೂಡಣ, ಬಡಗಣ, ಪಡುವಣ, ತೆಗಣ ಇವುಗಳ ಅರ್ಥವನ್ನ ನೋಡಬೇಕು. ತೆಂಕಣ ಪದಕ್ಕೆ ವಿರುದ್ಧಾರ್ಥಕ ರೂಪ ಬಡಗಣ. ವಿರುದ್ಧಾರ್ಥಕ ಪದಗಳನ್ನ ಅಥವಾ ವಿರುದ್ಧಾರ್ಥಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಓದ್ಕೋದಕ್ಕಿಂತ ಮುಂಚೆ ಒಂದ್ ಎರಡು ಮೂರು ವಿಚಾರ ಗೊತ್ತಿರಲಿ ನಿಮಗೆ. ಎಲ್ಲಾ ಪದಗಳಿಗೂ ಭಾಷೆಯಲ್ಲಿ ವಿರುದ್ಧಾರ್ಥಕ ಪದಗಳಿಲ್ಲ, ಇರಬೇಕು ಅಂತ ನಿಯಮನೂ ಇಲ್ಲ. ಮತ್ತೆ ಎಕ್ಸಾಮಲ್ಲಿ ಕೊಟ್ಟಿರ್ತಾರೆ. ಎಕ್ಸಾಮಲ್ಲಿ ಒಂದು ಕ್ವಶನ್ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಆಪ್ಷನ್ ನಾಲ್ಕು ಇರ್ತವೆ, ಅದರಲ್ಲಿ ಒಂದು ಉತ್ತರ ಆಗಿರುತ್ತೆ. ಎರಡನೇ ವಿಚಾರ, ಪುಲ್ಲಿಂಗ ಸ್ತ್ರೀಲಿಂಗ ಬದಲಾವಣೆಗಳು ವಿರುದ್ಧಾರ್ಥಕ ಪದಗಳಲ್ಲ, ಅದು ನಿಮಗೆ ಗಮನದಲ್ಲಿರಲಿ. ಈಗ ಕನ್ನಡಿಗ ಅಂದ್ರೆ ಕನ್ನಡಿತಿ ವಿರುದ್ಧಾರ್ಥಕ ಪದ ಅಲ್ಲ ಅದು. ಕನ್ನಡಿಗ ಅಂದ್ರೆ ಕನ್ನಡ ಕನ್ನಡ ಮಾತನಾಡುವಂಥವನು ಅಂತ, ಕನ್ನಡ ಮಾತನಾಡದೇ ಇರ್ತಕ್ಕಂಥವನು ಅಂತ ಅದಕ್ಕೆ ವಿರುದ್ಧಾರ್ಥಕ ಪದ.
ಈ ರೀತಿ ನೀವು ಗಮನಿಸ್ಕೋಬೇಕು. ಇನ್ನು ಮೂರನೇ ವಿಚಾರ, ಅಲ್ಲಿ ಆಪ್ಷನ್ಗಳಲ್ಲಿ ನಿಮಗೆ ಒಂದಕ್ಕಿಂತ ಹೆಚ್ಚು ಸರಿ, ಎರಡು ಸರಿ ಅನ್ನಿಸ್ತಾ ಇರ್ತವೆ. ಆಗ ನೀವು ಅತಿ ಹತ್ತಿರದ ಅತಿ ಸಮೀಪದ ಉತ್ತರವನ್ನು ಆಯ್ಕೆ ಮಾಡ್ಕೋಬೇಕು. ಆ ಕೆಲವೊಂದು ಸರಿ ಏನಾಗಿದೆ ಅಂತ ಹೇಳಿದ್ರೆ, ಕೆಲವೊಂದು ಸರಿ ಒಂದು ಎರಡು ಮೂರು ಪ್ರಶ್ನೆಗಳಲ್ಲಾಗಿದೆ, ಅವರು ಒಂದು ಪ್ರಶ್ನೆ ಕೊಟ್ಟಿದ್ದಾರೆ, ಅದರಲ್ಲಿ ಎರಡು ಆಪ್ಷನ್ಗಳು ವಿರುದ್ಧವಾದ ಅರ್ಥವನ್ನ ಕೊಡ್ತವೆ. ಆಗ ಏನ್ ಮಾಡಿದ್ದಾರೆ ಅಂದ್ರೆ, ಅವ್ರು ಕೊಟ್ಟಿರುವಂತ ಪದ ಕನ್ನಡ ಪದ ಆಗಿದ್ರೆ ಉತ್ತರ ವಿರುದ್ಧಾರ್ಥವನ್ನು ಸೂಚಿಸುವಂತ ಕನ್ನಡ ಅರ್ಥದ್ದು. ಅವ್ರು ಕೊಟ್ಟಿರುವಂತ ಪ್ರಶ್ನೆಯಲ್ಲಿ ಸಂಸ್ಕೃತ ಪದ ಇದ್ರೆ ಇಲ್ಲಿ ಆಪ್ಷನ್ಗಳಲ್ಲಿ ಎರಡು ಉತ್ತರ ಸರಿ ಅನ್ನಿಸ್ತಾ ಇದ್ರು ಸಂಸ್ಕೃತ ಪದ ಇರುತ್ತಲ್ಲ ಅದನ್ನ ಉತ್ತರವಾಗಿ ಅವರು ಪರಿಗಣಿಸಿದ್ದಾರೆ. ಇದೊಂದು ನಿಮ್ ಗಮನದಲ್ಲಿರ್ಲಿ. ಹತ್ತನೇ ಪ್ರಶ್ನೆ, ಆತಂಕ, ಆತಂಕ, ಅನಾತಂಕ, ಸಮಾಧಾನ, ನಿರಾ ನಿರಾಂತಕ, ಅತ್ಯಾನ್ ಅತ್ಯಾತಂಕ. ಉತ್ತರ ಇದಕ್ಕೆ ಈಗ ಮತ್ತೆ ಕೆಲವೊಂದ್ಸರಿ ಏನಾಗುತ್ತೆ, ಇಲ್ಲಿ ಆಪ್ಷನ್ಗಳು ಬಿಟ್ಟು ಕೊಟ್ಟಿರ್ತಾರಲ್ಲ, ಇವನ್ನ ನಾವು ಬಳಸ್ತಾ ಇರಲ್ಲ, ಅದನ್ನು ನೀವು ನೋಡ್ಬೇಕು. ಈಗ ಅತ್ಯಾತಂಕ ಅಂತ ಪದ ಇದೆಯಾ, ನಿರಾಂತಕ ಅಂತ ಪದ ಇದೆಯಾ, ಸಮಾಧಾನ ಅಂತ ಪದ ಇದೆಯಾ, ಅನಾ ಅನಾತಂಕ ಅಂತ ಪದ ಇದೆಯಾ ಅಂತ ಅದಕ್ಕೆ ಸೂಕ್ಷ್ಮ ನೋಡಬೇಕು. ಇದಕ್ಕೆ ಬರ್ಕೊಳ್ಳಿ. ಫಸ್ಟ್ ಕೀ ಆನ್ಸರ್ ಅಂದರೆ provisional key answer three, revised key answer grace. Grace ಕೊಡಬೇಕು ಅಂದರೆ ಪ್ರಶ್ನೆ ತಪ್ಪಾಗಿರುತ್ತೆ ಅಥವಾ ಆಪ್ಷನ್ಗಳು ತಪ್ಪಾಗಿರ್ತವೆ. ಯಾಕೆ ಗ್ರೇಸ್ ಕೊಟ್ಟಿದ್ದಾರೆ ಇದರಲ್ಲಿ? ಅಲ್ಲಿ ನಿರಾಂತಕ ಅಂತ ಇದೆ, ಅದೇನಾಗಬೇಕಿತ್ತು ಅಂದರೆ ನಿರಾತಂಕ ಆಗ್ಬೇಕಿತ್ತು. ಅಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿ ಅರ್ಥ ವ್ಯತ್ಯಾಸ ಆಗಿದೆ, ಅದು ತಕ್ಷಣ ಗೊತ್ತಾಗಲ್ಲ. ಇದು ಸರಿ, ಹಾಗಾಗಿ ಆ ಪ್ರಶ್ನೆಗೆ ಗ್ರೇಸ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ.
ಬಿ ಸರಿಯಾಗುತ್ತಾ ಈ ಪ್ರಶ್ನೆಗೆ? ಅಲ್ಲ, ಅದೇ ಹೇಳಿದ್ ನಾನು. ಈಗ ಯಾರು ಸಮಾಧಾನ ಆಗುತ್ತಲ್ವ, ನೀವು ಆಗ ನೋಡಬೇಕು ಸಮಾಧಾನ ಅಸಮಾಧಾನ. ಸಮಾಧಾನ ಯಾರಿಗೆ ಸರಿ ಅನ್ನಿಸ್ತಾ ಇದೆ ಅಂದ್ರೆ ಅದಕ್ಕೆ ಇನ್ನೊಂದು ವಿರುದ್ಧಾರ್ಥಕ ಪದ ಇರುತ್ತೆ, ಅಸಮಾಧಾನ ಅಂತ. ಪ್ರಶ್ನೆ ಹನ್ನೆರಡು, ಹಿಗ್ಗು ಈ ಪದದ ಅರ್ಥ. ದುಃಖ, ವಿಷಾದ, ಕುಗ್ಗು, ಉಬ್ಬು. ಹಿಗ್ಗು, ಕುಗ್ಗು ತುಂಬಾ ಸುಲಭವಾದಂಥದ್ದು. ಸುಲಭ ಆದರೂ ಎರಡರಿಂದ ಮೂರು ಸರಿ ಎಲ್ಲ ಆಪ್ಷನ್ಗಳನ್ನ ನೀವು ನೋಡಿ. ನೆಕ್ಸ್ಟ್ ಮೂರನೇ ಹನ್ನೆರಡನೇ ಪ್ರಶ್ನೆ, ಶ್ವೇತ. ಶ್ವೇತ ಶ್ವೇತ ಕೃಷ್ಣ, ಕರಿಯ, ಕಾಳ, ಧವಳ. ಶ್ವೇತ ಅನ್ನೋ ಪದದ ಅರ್ಥ ಬಿಳಿ ಅಂತ, ಬಿಳಿ ಅಂತ. ಅರ್ಜುನನಿಗೆ ಇರುವಂತ ಇನ್ನೊಂದು ಹೆಸರು ಇದು. ಕೃಷ್ಣ ಅಂದ್ರೆ ಕಪ್ಪು ಅಂತ, ಕಪ್ಪು. ಇದು ಅಷ್ಟೇ, ಇದಕ್ಕೆ ಮೊದಲು ಕೀ ಆನ್ಸರ್ ಬಿಟ್ಟಿದ್ದು ಬರ್ಕೊಳ್ಳಿ ಇದನ್ನ. ಫಸ್ಟ್ ಕೀ ಆನ್ಸರ್ ಒಂದ್ ಬಿಟ್ಟಿದ್ರು. ರಿವೈಸ್ಡ್ ಕೀ ಆನ್ಸರ್ ಅಲ್ಲಿ ಒಂದು ಅಥವಾ ಎರಡು, ಒಂದು ಮತ್ತು ಎರಡು ಅಂತ ಕೊಡಲ್ಲ. ಒಂದು ಮತ್ತು ಎರಡು ಅಂತ ಕೊಟ್ಟರೆ ಯಾರಾದರೂ ಒ ಎಂ ಆರ್ ಶೀಟಿಗೆ ಒಂದ್ಗೆ ಶೇಡ್ ಮಾಡಿರ್ತಾರೆ, ಟೂಗೆ ಶೇಡ್ ಮಾಡಿರ್ತಾರೆ, ಅವ್ರು ಎರಡಕ್ಕೂ ಮಾರ್ಕ್ಸ್ ಸಿಗ್ಬೇಕಾಗತ್ತೆ. ಅದಕ್ಕೆ ಒಂದು ಅಥವಾ ಎರಡು, ಒಂದು ಬರೆದವರಿಗೂ ಅಥವಾ ಎರಡು ಬರೆದವ್ರು ಎರಡು, ಇದಕ್ಕೆ ಮಾರ್ಕ್ಸ್ ಸಿಗುತ್ತೆ. ಆ ಕೃಷ್ಣ ಮತ್ತೆ ಕರಿಯ ಅಂತ. ಓಕೆ, ಇವತ್ತಿಗೆ ಇಷ್ಟು ಪ್ರಶ್ನೆಗಳು ಸಾಕು. ನಿಮಗೇನಾದ್ರು ಡೌಟ್ಸ್ ಇದ್ರೆ ಹಾಕಿ. ಸಾಮಾನ್ಯವಾಗಿ ಬೆಳಗ್ಗೆ ಏಳು ಗಂಟೆಗೆ ನನ್ನ ಯೂಟ್ಯೂಬ್ ಕ್ಲಾಸ್ ಇರುತ್ತೆ ಫ್ರೀಯಾಗಿ, ನೀವು ಆ ಟೈಮಿಗೆ ಜಾಯ್ನ್ ಆಗ್ಬೋದು. ಒಂದು ವೇಳೆ ಯೂಟ್ಯೂಬಲ್ಲಿ ವಿಡಿಯೋ ಕ್ವಾಲಿಟಿ ಸರಿ ಇಲ್ಲ ಅಂತ ಹೇಳಿದ್ರೆ ಸಮರ್ಥ ಅಕಾಡೆಮಿ ವೆಬ್ಸೈಟ್ ಲಿಂಕ್ ಇದೆ, ಅದನ್ನು ನಾನು ನನ್ನ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ. ನೀವು ಅಲ್ಲಿಗೆ ನೇರವಾಗಿ ಜಾಯ್ನ್ ಆದರೆ ನೀವು ಇಲ್ಲಿ ಪೋಲ್ಗಳನ್ನ ಅಟೆಂಡ್ ಮಾಡ್ಬೋದು. ಆಮೇಲೆ ಅನಂತರದಲ್ಲಿ ನಿಮ್ಮ ಜೊತೆ ನೇರವಾಗಿ ಏನಾದ್ರು ಡೌಟ್ ಇದ್ದರೆ ಹ್ಯಾಂಡ್ ರೈಸ್ ಮಾಡಿ, ನೀವು ನನ್ನ ಜೊತೆ ನೇರವಾಗಿ ಮುಖಾಮುಖಿಯಾಗಿ ಮಾತಾಡ್ಬೋದು. ನೀವು ಈ ಕ್ಲಾಸ್ಗೆ ನೇರವಾಗಿ ಜಾಯಿನ್ ಆಗಿ, ನಾನು ಇದರ ಲಿಂಕ್ ಕಳಿಸ್ಕೊಡ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಇಮೇಲ್ I D ಹಾಕಿ ತರಗತಿ ಜಾಯಿನ್ ಆಗೋದು. Okay, thank you.